ಯಾವ್ದಾರ ರೈತರ ಮಕ್ಕಳು ಸತ್ತಿರೋದ ಟಿವಿಗೆ ಹಾಕಿರೋದ್ ನೋಡಿದಾರ್ಯಾ? ರೈತರೆಲ್ಲ ಸಾಯ್ತಾರ, ಕೂಲಿಗಾರರೆಲ್ಲ ಸಾಯ್ತಾರ, ಚೆನ್ನಾಗಿರೋರು ಅವ್ರ ಹೆಂಡತಿ ಮಕ್ಳು ಅವ್ರು ಚೆನ್ನಾಗಿರ್ತಾರೆ. ರೈತರ ಮಕ್ಕಳೆಲ್ಲ ಓದಿರೋರೆಲ್ಲ ಕೆಲಸ ಮಾಡ್ಕೊಂಡು ವಿಸ ಕುಡ್ಕೊಂಡು ನೇಣ ಹಾಕೊಂಡು ಸಾಯ್ತವ್ರ. ಎಲ್ಲ ರಾಜಕೀಯದವ್ರಿಗೆ ಇಪ್ಪತ್ತು ಸೈಟು, ಬಡವ್ರಿಗೆ ಒಂದ್ ಸೈಟು ಇಲ್ಲ.
mysuru ಭಾಗದ ಮುಖ್ಯಮಂತ್ರಿಗಳಾಗಿ ಇಂಥ ಒಂದು ಕಾರ್ಯವನ್ನು ಕೈಗೆತ್ತಿಕೊಳ್ಳಿಲ್ಲ ಅಂದ್ರೆ ಮುಖ್ಯಮಂತ್ರಿ ಆಗಿರೋದಕ್ಕೂ ಕೂಡ ಅನಲಾಯಕ.
ರೈತರು ಬಂದ್ಬಿಟ್ಟು ಹಳ್ಳಿಲಿ ರೈತರು ನಮ್ಮ ಬೆನ್ನೆಲುಬು. ಏನ್ ಬೆನ್ನೆಲುಬು?
ಪ್ರತಿಭಟನೆ ಮಾಡೋದೇ ನಮ್ಗೇನು ದೊಡ್ಡದಲ್ಲ, ಆದ್ರೆ ಮಳೆ ಶುರುವಾಗ್ತವ್ರಿಂದ ನಮ್ಮ ಕಷ್ಟ ದೇವ್ರಿಗೆ ಗೊತ್ತು. ಕಾಲ್ಗಾಕಳ ಚಪ್ಪಲಿನ ಶೋರೂಮಲ್ಲಿ ಮಾಡ್ತಾರೆ, ಹೊಟ್ಟೆಗೆ ತಿನ್ನೋ ಬದುಕನ್ನ ಈ ರೀತಿ ಮಾರ್ತಾರೆ ಅಂದ್ರೆ.
ಸರ್ಕಾರದಲ್ಲೊಂದು ಮನವಿ, ಇದು ರೈತರಿಗೆ ನೇರವಾಗಿ ಮಾರಾಟ ಮಾಡುವಂತಹ ಒಂದು ಜಾಗ. ಹಾಗಾಗಿ ಈ ಜಾಗವನ್ನು ರೈತರಿಗೋಸ್ಕರ ಬಿಟ್ಕೊಡ್ಬೇಕು. ನಿವೇಶನಕ್ಕಾಗಿ ರೈತರ ಜಮೀನನ್ನು ಅಕ್ವೈರ್ ಮಾಡ್ತಾರೆ, ರೈತ ಕೊಡೋದಿಲ್ಲ ಅಂದರೂ ಆ ರೈತರ ಭೂಮಿಯನ್ನು ಅಕ್ವೈರ್ ಮಾಡ್ತಾರೆ. ಇಲ್ಲಿ ಯಾರ್ದಾರಾಗಿರ್ಲಿ ಜಮೀನು, ಈ ಜಮೀನನ್ನು ಅಕ್ವೈರ್ ಮಾಡಿ ರೈತರಿಗಾಗಿ ಒಂದು ಮೂರು ಎಕರೆ ಜಮೀನನ್ನು ಅಕ್ವೈರ್ ಮಾಡಿ ರೈತರಿಗೆ ನೇರವಾಗಿ ಮಾರಾಟ ಮಾಡುವ ಮಾಡೋದಕ್ಕೆ ಅವಕಾಶ ಮಾಡ್ಕೊಡೋಕೆ ಯಾಕಾಗಲ್ಲ ಸರ್ಕಾರ? ಎಷ್ಟು ಕೋಟಿ ಬೇಕಾದ್ರೆ ಅಲ್ಲಿ ರೈತರ ಭೂಮಿ, ರೈತರಿ ಭೂಮಿಯನ್ನು ಕೊಂಡ್ಕೊಳ್ಳೋಕ್ಕಾಗತ್ತೆ. ಈ ಜಾಗವನ್ನು ಕೊಂಡ್ಕೊಂಡು ರೈತರಿಗೋಸ್ಕರ ಮಾರಾಟ ಮಾಡೋಕೆ ಬಿಟ್ಕೊಡೋಕ್ಕಾಗಲ್ವ ಜಾಗನ? ನೋಡಿ, ಇದು ದಿನಪೂರ್ತಿ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ವಹಿವಾಟು ನಡೆಯುವಂತಹ ಒಂದು ಜಾಗ ಇದು. ಬೇರೆ ಜಾಗಕ್ಕೆ ಸ್ಥಳಾಂತರ ಮಾಡಿದ್ರು ಇಲ್ಲಿ ಅಂತ ಇಲ್ಲಿ ನಡೆಯುವಂತಹ ಒಂದು ವಹಿವಾಟು ಬೇರೆ ಕಡೆ ನಡೆಯಲ್ಲ. ಸಿಟಿ ಜ ಜನಗಳಿಗೆ ಇಲ್ಲಿ ಕೊಂಡ್ಕೊಳ್ಳೋಕ್ಕೆ ಅಲ್ಲಿ ಮಾರಾಟ ಮಾಡೋದಕ್ಕೆ ಅಲ್ಲಿಗೆ ಒಳ್ಳೆ ಸೂಕ್ತವಾದಂತಹ ಜಾಗ ಇದು. ಜಾಗ ಯಾರದೇ ಆಗಿರಲಿ, ಸರ್ಕಾರ ಒಂದು ಕ್ರಮವನ್ನು ತೆಗೆದುಕೊಂಡು ಈ ಜಾಗವನ್ನು ಅಕ್ವೈರ್ ಮಾಡಿ ರೈತರಿಗೋಸ್ಕರನೇ ಬಿಟ್ಕೊಡ್ಬೇಕು. ಬೇಕಾದ್ರೆ ಒಂದು ಟೋಲ್ ಮಾಡಲಿ, ಒಂದು ಗಾಡಿಗೆ ಒಂದು ಐವತ್ತು ನೂರು ಟೋಲ್ ಮಾಡಲಿ, ಬೇಕಾದ್ರೆ ಕಾರ್ಪೊರೇಷನ್ ವ್ಯಾಪ್ತಿಗೆ ನಾವು ಒಯ್ಲಿ, ಈ ಸ್ವಚ್ಛಗೊಳಿಸಿ ರೈತರಿಗೆ ಮಾರಾಟ ಮಾಡೋಕೆ ಅವಕಾಶ ಕೊಡಬೇಕು. ನೋಡಿ, ಈಗ ಡೆಂಗಿ ಅಂತ ಹೇಳ್ತಾರೆ, ನಾವು ರಾತ್ರಿ ಒಂದು ಗಂಟೆ ರಾತ್ರಿ ಬರ್ತೀವಿ, ಸೊಳ್ಳೆ ಕಡಿತವೆ. ಈ ಡೆಂಗಿಗೆ ಯಾರು ಹೊಣೆ? ಸರ್ಕಾರ ಯಾರಿಗೋಸ್ಕರ ಕಾಯ್ತಾ ಇದೆ? ರೈತರಿಗೋಸ್ಕರ ಕಾಯ್ತಾ ಇದೆಯೋ ಅಥವಾ ಕೊಳ್ಳೆ ಹೊಡೆಯೋರಿಗೋಸ್ಕರ ಕಾಯ್ತಾ ಇದೆಯೋ? ಏನು ಮಾಡಬೇಕು ಅಂತ?
ಇಲ್ಲಿ ಬಂದಿರೋದು ಯಾರಿಗೆ ಅಂದ್ರೆ ನಮ್ಮಿಬ್ಬರಿಗೆ, ನಮ್ಮಿಬ್ಬರಿಗೆ ಬಂದಿರೋದು ಯಾರ್ಯಾರಿಗೆ? ಕೊಂಡ್ಕೊಳ್ಳೋರ್ಗ ಮತ್ತೆ ತಂದಿರೋರ್ಗ. ತಿನ್ನೋರು ನೆಮ್ಮದಿ ಆಗವ್ರ. ನಾವಿಬ್ರು ಕಚ್ಚಾಡ್ಕೊಂಡು ಹೋಯ್ತಾವಿ. ನಾನು ಬದಿ ಒಳಗೆ ತಗೊಬತ್ತೀನಿ, ಅವ್ರು ಬದಿ ಒಳಗೆ ಕಾಲೆಲ್ಲ ಮಾಡ್ಕೊಂಡು ತಗೊಂಡು ಹೋಯ್ತಾರ. ಅಲ್ಲಿ ನೀರ್ಗೆ ಹಾಕಿ ಎಲ್ಲ ತೊಳೆದು ಅವ್ರು ಪ್ರಸ್ತಾವ ಮಾರ್ತಾರ. ಅವರು ನೆಮ್ಮದಿ ಆಗವ್ರ. ಬಂದಿರೋದು ನಮ್ಮಿಬ್ಬರ ಸಂಕಟ. ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿಗಳಿಷ್ಟೇ, ನೀವು ನಿಜವಾಗಿ ಮುಖ್ಯಮಂತ್ರಿ ಸ್ಥಾನದಲ್ಲಿ ಹತ್ತು ವರ್ಷ ನಿಗದಿತವಾಗಿ ಮಾಡೋದಕ್ಕೆ ಇದೊಂದು ಹೆಸರು ಮಾಡಿದ್ರೆ ಮಾತ್ರ ಖಂಡಿತ ನಿಮ್ಗೆ ಒಳ್ಳೆ ಹೆಸರು ಇದು.
ಅದು ನಮ್ಮ mysuru ಭಾಗದ ಮುಖ್ಯಮಂತ್ರಿಗಳಾಗಿ ಇಂಥ ಒಂದು ಕಾರ್ಯವನ್ನು ಕೈಗೆತ್ತಿಕೊಳ್ಳಿಲ್ಲ ಅಂದ್ರೆ ಮುಖ್ಯಮಂತ್ರಿ ಆಗಿರೋದಕ್ಕೂ ಕೂಡ ಅನಲಾಯಕ.
ಇದ್ದು ಇದ್ದು ವಿಫಲ ಅದು. ರೈತರು ಬಂದ್ಬಿಟ್ಟು ಹಳ್ಳಿಲಿ ರೈತರು ನಮ್ಮ ಬೆನ್ನೆಲುಬು. ಏನ್ ಬೆನ್ನೆಲುಬು?
ಈಗ ನಾವು ನಿಮ್ಮ ಮಾಧ್ಯಮದವ್ರಿಗೆ ಕೇಳ್ಕೊಳ್ಳೋದಷ್ಟೇ, ಇಲ್ಲಿ ಪ್ರತಿಯೊಂದು ಇಂಚಿಂಚು ಜಾಗನ ನೀವು ವಿಡಿಯೋ ಮಾಡಿ ಹಾಕಿ ಹೈಲೈಟ್ ಮಾಡಿದ್ನ.
ದೊಣ್ಣದ ಗಟ್ಟಕ್ಕಿವ್ರು
ಯಾವ್ದಾವ್ದೋ ವಿಷಯ ಹೈಲೈಟ್ ಮಾಡೋದಲ್ಲ, ಇಂಥ ವಿಷಯಗಳನ್ನ ಹೈಲೈಟ್ ಮಾಡಿ ನಿಮಗೂ ಟಿ ಆರ್ ಪಿ ಸಿಗುತ್ತೆ, ಟಿ ಆರ್ ಪಿನೂ ಸಿಗುತ್ತೆ.
ಇದು ಮಾಡಿ.
ರೈತರು ಕೂಡ ನಾವು ನಿಮ್ಮ ಬೆಂಬಲವಾಗಿ ನಿಂತ್ಕೊಂಡಿರ್ತೀವಿ. ಬೇಕಾದ್ರೆ ಯಾವುದೇ ಸಂದರ್ಭದಲ್ಲಿ ಕರೀರಿ, ಬೇಕಾದ್ರೆ ನಾವು ಸ್ಟ್ರೈಕ್ ಮಾಡೋಕ್ಕೂ ರೆಡಿ, ಏನೇ ಆದರೂ ಸರಿ ಪರವಾಗಿ ಇದ್ರ ಬಗ್ಗೆ ಹೋರಾಡ್ತೀವಿ ನಾವು.
ಈ ರೋಡ್ ಸೈಡಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಸರಿಯಾಗಿಲ್ಲ. ಈ ಗ್ರಾಹಕರು ಅಷ್ಟೇ, ಅಲ್ಲಿಂದ ಪೊಲೀಸ್ ಜೀಪ್ ಯಾವಾಗಲೂ ಇರೋದ್ರಿಂದ ಜಾಸ್ತಿ ಗ್ರಾಹಕರು ಈ ಕಡೆ ಬರಲ್ಲ. ಅದಲ್ಲದೆ ಬಲ್ಕಾಗಿ ಪರ್ಚೇಸ್ ಮಾಡೋ ಅಂಥ ಗ್ರಾಹಕರು ಇಲ್ಲಿ ನೋಡಿ ಕೆಸರು ಗದ್ದೆ ಅಂತ ಆಗಿದೆ, ನಾಟಿ ಹಾಕ್ಬೋದು ಆ ರೀತಿ ಆಗಿದೆ. ಕಳೆದ ಹದಿನೈದು ದಿನದಿಂದ ಭಾಳ ವ್ಯಾಪಾರಕ್ಕೆ ತೊಂದರೆ ಆಗಿದೆ. ಇದನ್ನು ಆದಷ್ಟು ಮಟ್ಟಕ್ಕೆ ಕಾರ್ಪೊರೇಷನ್ನವರು ಈ ಸಿ ಸಿ ರೋಡ್ ಮಾಡ್ತಾರಲ್ಲ ಆ ರೀತಿ ಮಾಡಿ ವ್ಯವಸ್ಥೆ ಮಾಡಿಕೊಡ್ಬೇಕು. ಆದರೂ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಾಗಲಿ ಕಾರ್ಪೊರೇಷನ್ನವರಲ್ಲಿ ಸುಸ ಸುಸಜ್ಜಿತವಾಗಿ ಇಲ್ಲಿ ನೋಡಿ, ನಾವು ಅಲ್ಲಿ ಊರಲ್ಲೂ ಅಷ್ಟೇ ಜಮೀನಿನಿಂದ ಯಾಗೋ ಕಿತ್ಕೊಂಡು ತಗೊಂಬರ್ತೀವಿ, ಇಲ್ಲಿ ಮಾರಾಟಕ್ಕೂ ಭಾಳ ಸಿಕ್ಕಾಪಟ್ಟೆ ತೊಂದರೆ. ಒಂದು ಮಂಡಿ ಉದ್ದ ಕೆಸರು ಮುಳಿ ಮುಳಿಕತ್ತದೆ. ಅದಲ್ಲದೆ ಈ ಗ್ರಾಹಕರು ಈ ಹೊರಗಡೆ ಪರ್ಚೇಸ್ ಮಾಡೋರು ಅವ್ರು ಗೊತ್ತಲ್ಲ ತಮಗೆ, ಅವರೆಲ್ಲ ಸ್ವಲ್ಪ ಈ ಥರ ಬಂದು ಎಷ್ಟು ಕಾರು ಕೊಟ್ಬಿಟ್ಟು ಹೋಯ್ತಾರೆ ಅಂತ ಬೇಕಾ ಬಿಟ್ಟೆ ಕೇಳ್ತಾರೆ. ಸರ್ಕಾರದವರು ಈ ಬಗ್ಗೆ ಗಮನ ಹರಿಸ್ಬೇಕು. ನಾವು ಮಾತಾಡ್ತಾ ಇದ್ದೀವಿ, ಇದಕ್ಕೇನಾದರೂ ಒಂದು ಪರಿಹಾರ ಆಗೋ ತನಕ ಜಿಲ್ಲಾಡಳಿತ ಮುಂದೆ ಯಾವ್ದಾದ್ರು ಒಂದು ರೀತಿ ಮೊನ್ನೆ ಡಿ ಸಿ ಗಮನಕ್ಕೂ ತಂದು ಕಬ್ಬು ಬೆಳೆಗಾರರ ಇದರಲ್ಲಿ ಈ ವಿಚಾರವಾಗಿ ಡಿ ಸಿ ಅವ್ರ ಗಮನಕ್ಕೂ ತಂದಿದ್ದೀವಿ. ಹೌದು ಅಲ್ಲ, ಅದು ಹೆಚ್ಚಾಗಿ ನಮಗೆ ಯಾಕಂದ್ರೆ ನಾವು ಬಂದು ಚಾಮರಾಜನಗರದ ಗ್ರಾಹಕರು, ಚಾಮರಾಜನಗರದ ರೈತರು, ಇಲ್ಲಿ ಪರಿಸ್ಥಿತಿ ಹೇಗಿದೆ ಅನ್ನೋದು ನಮ್ಗೆ ಗೊತ್ತಿಲ್ಲ. ಆದ್ರೆ ಒಂದು ಹೆಚ್ಚು ಕಡಿಮೆ ಮಳೆ ಶುರುವಾಗ್ತವನಿಂದ ನಮ್ಮ ಕಷ್ಟ ದೇವ್ರಿಗೆ ಗೊತ್ತು. ತಾವು ನೋಡ್ತಿದ್ದೀರಲ್ಲ, ಚಪ್ ಕಾಲ್ಗೆ ಹಾಕೊಳ್ಳೋ ಚಪ್ಪಲಿನ ಶೋರೂಮಲ್ಲಿ ಮಾಡ್ತಾರೆ, ಹೊಟ್ಟೆಗೆ ತಿನ್ನೋ ಬದುಕನ್ನ ಈ ರೀತಿ ಮಾರ್ತಾರೆ ಅಂದ್ರೆ ನಮಗೂ ಭಾಳ ನೋವಾಗುತ್ತೆ. ವಿಧಿ ಇಲ್ಲ, ಈಗ ನಾವು ತಂದಿರ್ತೀವಿ, ಮಾರಲೇಬೇಕು. ಈ ಪ್ರತಿಭಟನೆ ಮಾಡೋದೇನು ನಮಗೇನು ದೊಡ್ಡದಲ್ಲ, ಆದ್ರೆ ಇಲ್ಲಿರೋ ಅಂಥವ್ರೆಲ್ಲ ಕೈ ಜೋಡಿಸ್ತಾರೆ, ಇದಕ್ಕೊಂದು ಮುಕ್ತಿ ಕಾಣಿಸ್ಬೋದು ಅಂತ ನನ್ನ ಒಂದು ಅಭಿಪ್ರಾಯ. ತಕ್ಷಣ ಹೌದು ಹೌದು, ಮೊನ್ನೆ ನಮ್ಮ ಗಾಡಿಗಳಿಗೆ ವಿಡಿಯೋ ಮಾಡ್ತಾರೆ, ಇಲ್ಲಿ ಕೆಳಗಡೆ ಹಗ್ಗ ಇಟ್ಟರೆ ಮಣ್ಣಾಗುತ್ತೆ ಅಂದ್ಬಿಟ್ಟು ಕ್ರೇಟ್ನೆಲ್ಲ ತುಂಬ್ಕೊಂಡೋಗಿ ಅಲ್ಲಿ ನಾವು ಹಗ್ಗ ಹಾಕೋದಕ್ಕೂ ಬಿಡಲ್ಲ ಎಲ್ಲಿ ರೋಡಲ್ಲಿ. ಮೊನ್ನೆ ನನ್ನನ್ನೇ ವೀಡಿಯೋ ಮಾಡ್ರ, ನಾ ಹೇಳ್ದೆ ನೀವು ವೀಡಿಯೋ ಮಾಡಿ ಪೆನಾಲ್ಟಿ ಕಟ್ಟಿದ್ರು ನಾ ಪೆನಾಲ್ಟಿ ಕಟ್ಟಲ್ಲ, ನಾ ಇಲ್ಲಿ ತಂದಿರೋದು ಹಗ್ಗ ಹಾಕಕ್ಕೆ. ಈಗ ಹಗ್ಗ ಕೆಸರಾದ್ರೆ ಸರ್ ನಾವು ತೊಳೆಯೋಕ್ಕಾಗಲ್ಲ. ನಮ್ಮ ಚಾನಲ್ಲು ನಾವು ಎಪ್ಪತ್ತು ಕಿಲೋಮೀಟ್ರಿಂದ ಬಂದಿರ್ತೀವಿ, ದಾರಿಲಿ ಎಲ್ಲಿ ಹಳ್ಳ ಕೊಳ್ಳ ನೀರಿರುತ್ತೆ. ನಮ್ಮ ಕ್ರೇಟ್ಗಳನ್ನೂ ಅಷ್ಟೇ, ಈ ಒಂದು ಅರವತ್ತು ಕ್ರೇಟ್ ತಂದರೆ ಒಂದು ಆಳ್ಗೆ ಎರಡು ಆಳ್ಗೆ ಒಂದು ದಿನ ಆಗುತ್ತೆ ನಾವು ಕ್ರೇಟ್ಗಳು ತೊಳೆಯೋದು. ಇಲ್ಲಿ ಕೆಳಗಡೆ ಇಳಿಕ್ಬಿಟ್ಟು ಎತ್ಕೊಂಡು ತಂದು ಮಾರೋದೊಂದು ಕಷ್ಟ. ಈ ಇದರಲ್ಲಿ ರೋಡ್ ಸೈಡಲ್ಲಿ ಬಂದರೆ ಏನು ಮಾತಾಡಲ್ಲ ಪೊಲೀಸ್ನವರು, ನಮ್ಮನ್ನ ಅವ್ರದ್ದೇ ಆದ ಗೌರವ ಕೊಡ್ತಾರೆ. ಇಲ್ಲಿ ಇದರಿಂದ ಕೆಳಗಡೆ ಹೋದರೆ ಐದು ನಿಮಿಷನೂ ನಿಂತ್ಕೊಳಕ್ಕೆ ಬಿಡಲ್ಲ. ಸಿಟಿ ಒಳಗಡೆ ಯಾವುದೇ ರೀತಿ ರೆಸ್ಟ್ರಿಕ್ಷನ್ ಮಾಡಲ್ಲ. ಇಲ್ಲಿ ನಮಗೆ ಬಂದರೆ ಭಾಳ ತೊಂದರೆ ಆಗುತ್ತೆ.
ಎಲ್ಲ ಚೆನ್ನಾಗಿರೋದು ರಾಜಕೀಯದವರೆಲ್ಲ. ಇವ್ರು ಬೆಳ್ಕ ಬಂದ್ರೆ ತಾನೇ ಅವ್ರ ಮನೆಗೆ ಒಳ್ಳೆ ಐವತ್ತು ರೂಪಾಯಿಂದು ಚೆನ್ನಾಗಿದೆ ಕ್ರೆಸ್ ಆಗಿದೆ ಅಂತ ಅವ್ರು ಕೂಲಿ ಕೊಡೋಕೆ ಒಂದು ಗಂಟೆ ಟೈಮಿಗೆ ಮುನ್ನೂರು ರೂಪಾಯಿ ಕೊಡಬೇಕು. ಇಲ್ಲಿಂದ ನಾವು ಅವ್ರು ತಕೊಬಂದು ಹೊತ್ಕೊಬಂದು ಕೊಟ್ಟಿದ್ದಕ್ಕೆ ಏಳ್ನೂರು ರೂಪಾಯಿ ಬೆಲೆ, ಸಾವಿರ ರೂಪಾಯಿ ಬೆಲೆ. ಸಾವಿರ ರೂಪಾಯಿ ಯಾರು ಕೊಡ್ತಾರೆ? ಕೂಲಿ ಕೊಡ್ತಾರ ಸರ್ಕಾರ? ಬೇಡ, ನಮ್ಮ ಎಲ್ಲರಿಗೂ ಕೊಡ್ಲಿ ಸರ್ಕಾರ ಕೆಲಸವ. ಎಲ್ಲ ಇಲ್ಲಿ ಬಿಟ್ಟು ಹಾಕ್ತಾರೆ ಇದನ್ನ, ಅಲ್ಲೇ ಕೊಡ್ಲಿ, ಡಿ ಸಿ ಮುಂದೆನೆ ಕೊಡ್ತೀವಿ ಎಲ್ಲರಿಗೂ. ರೈತರ ಮಕ್ಕಳೆಲ್ಲ ಓದಿರೋರೆಲ್ಲ ಕೆಲಸ ಮಾಡ್ಕೊಂಡು ಇಸ ಕುಡ್ಕೊಂಡು ನೇಣ ಹಾಕೊಂಡು ಸಾಯ್ತವ್ರ. ಹೆಂಡ್ತಿ ಮಕ್ಳಿಗೆ ಇಟ್ಟಾಗ್ತಂತಾನೆ
ಇವತ್ತು ರೈತರು ರೈತರ ಮಕ್ಕಳಿಗೆ ಯಾಕೆ ಹೆಣ್ಣನ್ ಕೊಡ್ತಿಲ್ಲ ಅಂತಂದ್ರ ಈ ನೋಡಿ,
ಕೆಲಸ ಇಲ್ವಲ್ಲ.
ಕೆಲಸ ಇಲ್ವಲ್ಲ, ಏನಿಲ್ಲ, ಎಲ್ಲ ರಾಜಕೀಯದವ್ರಿಗೆ ಇಪ್ಪಿಪ್ಪತ್ತು ಸೈಟು, ಬಡವ್ರಿಗೆ ಒಂದ್ ಸೈಟು ಇಲ್ಲ, ಒಂದ್ ಮನೆ ಇಲ್ಲ, ಒಂದ್ ಕೂಲಿ ಇಲ್ಲ, ಒಂದ್ ಕೆಲಸ ಇಲ್ಲ. ಅವ್ರ ಜೀವನ ಮಾಡ್ ಎಲ್ಲಿದೆ ನೋಡಿ. ಆಮೇಲೆ ಎತ್ತಿ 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 ಅಂತಾರೆ. ಆ ಸರ್ ಅಲ್ಲಿ ನಿಂತ್ಕೊಂಡ್ರೆ ಐನೂರು ರೂಪಾಯಿ ಫೈನು, ಯಾಕೆ ತಿನ್ಸಿದ್ದೀರಾ ಅಂತ ತಲೆ ಮೇಲೆ ಹೊತ್ಕೊಂಡು ಹೋಗಕ್ಕಾಯ್ತದ ಸಾಮಾನ? ಇವ್ರು ಇಲ್ಲಿಗೆ ಎತ್ಕೊ ಬರ್ಬೇಕಾದ್ರೆ ಹೆಂಗ್ ಎತ್ಕೊ ಬರ್ಬೇಕು? ಒಂದ್ ಗಾಡಿ ಎರಡ್ ಗಾಡಿ ಬಂದ್ರೆ ಆಕ್ಸಿಡೆಂಟ್ ಆಯ್ತದ. ಯಾವ ಥರ ಮಾಡ್ಬೇಕು? ಇದು ಯಾರ ತಕೊಬಿಟ್ಟವ್ರೆ, ಇದು ನಿಮ್ಗೆ ಇಲ್ಲ, ನಾವು ಮಾಡ್ಕೊಡಕ್ಕಾಗಲ್ಲ ಅಂತಾರಲ್ಲ. ಗೆದ್ದಿರೋರೆಲ್ಲ ವಹಿಸ್ಕೊಂಡು ರೈತರಿಗೆ ಸ್ಥಳ ಕೊಡಿಸ್ಬೇಕು ತಾನೆ. ಆಗ ರೈತರು ಬಂದು ತಕೊಬಂದು ಕಮ್ಮಿ ಸಾಮಾನು ಕೊಡ್ತಾರೆ. ಇಲ್ಲಾಂದ್ರೆ ಬೇಡ ಅಂತ ಅವ್ರು ಹಳ್ಳಳ್ಳಿತವೆ ಮಾರ್ಕತ್ತಾರೆ. ಇಲ್ಲಾಂದ್ರೆ ಮಾಡೋಕ್ಕಾಗ್ಲಿಲ್ಲ ಅಂದ್ರೆ ನೇಣಾಕ ಸಾಯ್ತಾರೆ, ಓಟ್ಗಾದ್ರೆ ಮುಂದಾಗಿ ಬರ್ತಾರೆ. ಇದನ್ನ ಮಾಡಿಸ್ಕೊಡ್ಬೇಕು, ಇದನ್ನ ಎಲೆ ಮಾಡ್ಕೊಡ್ಬೇಕು, ಇದು ಚೆನ್ನಾಗಿ ಮಾಡ್ಕೊಡ್ಬೇಕು. ರೈತರು ಹತ್ತು ರೂಪಾಯಿ ಕಮ್ಮಿ ಕೊಡ್ತಾರೆ, ತಕೊಂಡು ನಾವು ಜೀವನ ಮಾಡ್ಬೋದು ಎಲ್ರೂ ಮಾರಾಟಗಾರರು. ಇಲ್ಲಿ ನೋಡಿ ಚಳಿ ಜ್ವರ, ಈಗ ನಾವು ಮೂರು ಜನದಿಂದ ಅವತ್ತು ಮಳೆಯಲ್ಲಿ ನೆಂದ್ಬಿಟ್ಟೋಗಿ ಮಲಗಿದ್ದೀವಿ. ಈಗ ಬರಲೇಬೇಕು, ತಗೊಂಡು ಹೋಗ್ಲೇಬೇಕು. ಇಲ್ಲ ಯಾತ್ರ ಜೀವನ ಮಾಡ್ಬೇಕು ನಾವು? ಜೀವನ ಯಾತ್ರಲ್ಲಿ ಮಾಡ್ಬೇಕು? ಏನಿದ್ರು ವ್ಯಾಪಾರ ತಗೊಳ್ಳೋರ್ಗ ರೈತರಿಗ ತೊಂದರೆ ಇದೆ. ದಯವಿಟ್ಟು ರೈತರಿಗೂ ಬೆಲೆ ಸಿಕ್ಬೇಕು, ತಕ ಮಾರ್ಕೊಳ್ಳೋರ್ಗೂ ಬೆಲೆ ಸಿಕ್ಬೇಕು. ಇದನ್ನ ಒಂದು ತಾರ್ ರೋಡ್ ಮಾಡಿಸಿ, ಒಂದು ಮಳೆ ನೆನಿದಂಗ ಸಾಮಾನು ಇಟ್ಕೊಂಡು ಅವ್ರು ಒಯ್ತಾರೆ ಕೊಟ್ಬಿಟ್ಟು. ಇಲ್ವಾ ರೈತರ ಹತ್ರನೇ ಹತ್ತತ್ತು ರೂಪಾಯಿ ಕೂಲಿ ತಕೊಳ್ಳಿ ಅವರು. ಅವ್ರಿಗೆ ಮಾಡೋಕ್ಕಾಗ್ಲಿಲ್ಲ ಅಂದ್ರೆ ನಾವು ಮಾರಾಟ ಮಾರೋರೆಲ್ಲ ಒಂದೊಂದು ಸಾವಿರ ರೂಪಾಯಿ ಕೊಡ್ತೀವಿ, ರೈತರುಗಳು ಒಂದೊಂದು ಸಾವಿರ ಕೊಡ್ತಾರೆ. ಇದನ್ನ ನಿಂತ್ಕ ಮಾಡ್ಸೋರು ಬರಬೇಕು. ಎಮ್ ಎಲ್ ಎಗಳು, ರಾಜಕೀಯದವರು, ಗೆದ್ದಿರೋರು, ಯಾರು ಮುಂದಾಳ್ಕೆ ವಹಿಸ್ಕೊಂಡವ್ರೆ ಅವರೇ ಕಲೆಕ್ಷನ್ ಮಾಡ್ಕೊಂಡು ಇದನ್ನ ಮಾಡ್ಕೊಳ್ಳಿ. ಇಲ್ಲಾಂದ್ರೆ ಇನ್ ಮುಂದೆ ಯಾರು ಜೀವನ ಮಾಡೋಕ್ಕಾಗಲ್ಲ. ರೈತರೆಲ್ಲ ಸಾಯ್ತಾರೆ, ಕೂಲಿಗಾರರೆಲ್ಲ ಸಾಯ್ತಾರೆ. ಚೆನ್ನಾಗಿರೋರು ಅವ್ರ ಹೆಂಡತಿ ಮಕ್ಳು ಅವ್ರು ಚೆನ್ನಾಗಿರ್ತಾರೆ. ಜ್ವರ ಇದೆ ನೋಡಿ, ಕೆಮ್ಮಲು, ಮಾತಾಡೋಕ್ಕಾಯ್ತಿಲ್ಲ, ಗಂಟ್ಲು ನೋವು, ಎಲ್ಲಾರ್ಗು ಜ್ವರ ಚಳಿ. ಅವ್ರ ಮಕ್ಕಳು ಯಾಗಾರ ಸಾಯ್ಲಿ ಅಂತಾರೆ. ಯಾವ್ದಾರ ಸ ರೈತರ ಮಕ್ಕಳು ಸತ್ತಿರೋದ ಟಿವಿಗೆ ಹಾಕಿರೋದು ನೋಡಿದಾರ್ಯಾ? ಹಾಕಲ್ಲ. ಯಾಕಂದ್ರೆ ಅವ್ರು ದುಡ್ಡು ಕೊಡಲ್ಲ, ಅವ್ರದ್ದು ಯಾರ್ದನ್ನೂ ಹಾಕಲ್ಲ. ಅದಕ್ಕೆ ದಯವಿಟ್ಟು ನಾನು ಎಲ್ಲರಿಗೂ ಕೇಳ್ಕೊಳ್ಳೋದಿಷ್ಟೇ, ಡೆಂಗು ಜ್ವರ ತಪ್ಪಿಸಿ, ಕೊರೋನಾ ತಪ್ಪಿಸಿ, ಯಾವುದೇ ಕಾಯಿಲೆ ಬರಬಾರ್ದು ಅಂದ್ರೆ ಇದನ್ನ ಸರಿ ಮಾಡ್ಕೊಡ್ಬೇಕು.